ಆತ್ಮೀಯರೇ ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ, Gramaswarajya Media ಗೆ ಸ್ವಾಗತ ಸುಸ್ವಾಗತ. ಬಿಸಿಲ ನಾಡೆಂದೇ ಹೆಸರಾಗಿರುವ ಕಲಬುರಗಿ ಜಿಲ್ಲೆಯ ಕಲಗಿ ತಾಲೂಕಿನ ತೆಂಗ್ಲಿ ಎಂಬ ಹಳ್ಳಿಯ ಪ್ರಗತಿಪರ ಕೃಷಿಕರಾದ ಶ್ರೀ ಉಲ್ಲಾಸ್ ದೇಶಪಾಂಡೆ ತಮ್ಮ ಹಿಡುವಳಿಯ ಎಂಟು ಎಕರೆಯಲ್ಲಿ ಪೂರ್ಣವಾಗಿ ಬ್ಯಾಂಬೂಸಾ ಬಿದಿರು ಬೆಳೆದಿದ್ದಾರೆ. ಇನ್ನುಳಿದ ಜಮೀನಿನಲ್ಲಿ ದ್ವಿದಳ ಧಾನ್ಯಗಳನ್ನು ಬೆಳೆಯುತ್ತಿದ್ದು ಸಾವಯವ ಕೃಷಿಯನ್ನು ಮಾಡುತ್ತಿದ್ದಾರೆ. ಇವರು ಬ್ಯಾಂಬೂಸಾ ಬಿದಿರನ್ನು ತಮ್ಮ ಎಂಟು ಎಕರೆ ಹಿಡುವಳಿ ಭೂಮಿಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಬೆಳೆದಿದ್ದಾರೆ. ಹದಿನಾರು ಅಡಿ ಇಂಟು ಹತ್ತು ಅಡಿ ಅಂತರದಲ್ಲಿ ಬಿದಿರು ಸಸಿ ಹಾಕಿದ್ದಾರೆ. ಈಗಾಗಲೇ ಬಿದಿರು ಹಾಕಿ ಐದು ವರ್ಷವಾಗಿದ್ದು ಸರಿಸುಮಾರು ನಲವತ್ತು ಅಡಿ ಎತ್ತರ ಬೆಳವಣಿಗೆ ಆಗಿದೆ. ಬಿದಿರು ಬೆಳೆ ಪ್ರವರ್ಧಮಾನಕ್ಕೆ ಬಂದು ಕಟಾವಿಗೆ ಸಿದ್ಧವಾಗುತ್ತದೆ. ಮಧ್ಯಪ್ರದೇಶ ಇಂಡೋರ್ನಲ್ಲಿರುವ ಆರ್ಟಿಸನ್ ಅಗ್ರೋಟೆಕ್ ಕಂಪನಿಯ ಜೊತೆಗೆ ಮರು ಖರೀದಿ ಒಪ್ಪಂದವನ್ನು ಇವರು ಮಾಡಿಕೊಂಡಿದ್ದಾರೆಯಾದ್ದರಿಂದ ಮಾರುಕಟ್ಟೆ ಸಮಸ್ಯೆ ಇಲ್ಲವಾಗಿದೆ. ಅವರ ಅನುಭವದ ಪ್ರಕಾರ ಬಿದಿರ ಬೆಳವಣಿಗೆ ಕಾಣುವ ಮೊದಲ ಮೂರು ವರ್ಷಗಳಲ್ಲಿ ದ್ವಿದಳ ಧಾನ್ಯದ ಬೆಳೆಯೂ ಸೇರಿದಂತೆ ತಮ್ಮ ಆಯ್ಕೆಯ ಅಂತರ ಕೃಷಿ ಪ್ರಯೋಗವನ್ನು ಬಿದಿರಿನೊಂದಿಗೆ ಮಾಡಬಹುದು. ಮೂರು ವರ್ಷದ ನಂತರದಲ್ಲಿ ಕ್ಯಾನೋಪಿ ಸೃಷ್ಟಿಯಾಗಿ ನೆರಳು ಜಾಸ್ತಿಯಾಗಬಹುದು ಮತ್ತು ಅಂತರ ಬೆಳೆ ಹೆಚ್ಚು ಪ್ರಯೋಜನಕಾರಿ ಆಗದು ಎಂದವರು ಹೇಳುತ್ತಾರೆ. ದೇಶಪಾಂಡೆಯವರು ಬಿದಿರಿಗೆ ಹನಿ ನೀರಾವರಿ ವ್ಯವಸ್ಥೆ ಒದಗಿಸಿದ್ದಾರೆ. ಕಲಬುರಗಿ ಜಿಲ್ಲೆಗೆ ಈ ವ್ಯವಸ್ಥೆ ಅತ್ಯಗತ್ಯವಾಗಿರುತ್ತದೆ. ಮೊದಲ ಎರಡು ವರ್ಷ ಡ್ರಿಪ್ ಮೂಲಕ ನೀರು ಕೊಡಬೇಕಾಗುತ್ತದೆ. ಆ ನಂತರ ಅಗತ್ಯವಿಲ್ಲ ಎಂದವರು ಹೇಳುತ್ತಾರೆ. ಡ್ರಿಪ್ ವ್ಯವಸ್ಥೆಯೂ ಸೇರಿದಂತೆ ಒಂದು ಎಕರೆಗೆ ವಾರ್ಷಿಕ ವೆಚ್ಚ ಹದಿನೈದರಿಂದ ಇಪ್ಪತ್ತು ಸಾವಿರದ ತನಕ ಬರುತ್ತದೆ. ಮೂರು ವರ್ಷದ ನಂತರದಲ್ಲಿ ಎಲೆಗಳು ಉದುರುವ ಪ್ರಮಾಣ ಹೆಚ್ಚಾಗುತ್ತದೆ ಮತ್ತು ಈ ರೀತಿ ಉದುರುವ ಎಲೆಗಳ ಕಾಂಪೋಸ್ಟ್ ಗೊಬ್ಬರ ವರ್ಮಿ ಕಾಂಪೋಸ್ಟ್ ತಯಾರಿಕೆಗೆ ಅತ್ಯಂತ ಸೂಕ್ತವಾಗುತ್ತದೆ. ಉಲ್ಲಾಸ್ ದೇಶಪಾಂಡೆ ಅವರಂತೆ ಇತರೆ ರೈತರು ತಮ್ಮ ಜಮೀನಿನಲ್ಲಿ ಬಿದಿರನ್ನು ಬೆಳೆದು ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಲಾಭದಾಯಕತೆ ಪಡೆಯುವಲ್ಲಿ, ಆರ್ಥಿಕವಾಗಿ ಸಬಲರಾಗುವಲ್ಲಿ ಯಶಸ್ಸನ್ನು ಕಾಣಬೇಕು ಎಂಬುದು ಇವರ ಉದ್ದೇಶ. ಜೊತೆ ಜೊತೆಗೆ ಜಾಗತಿಕ ತಾಪಮಾನ ತಗ್ಗಿಸುವಲ್ಲಿ, ಪರಿಸರವನ್ನು ಹಸಿರಾಗಿಸಿ ಪ್ರದೂಷಣೆಯನ್ನು ನಿಯಂತ್ರಿಸುವಲ್ಲಿ ರೈತರು ಕೊಡುಗೆ ಕೊಟ್ಟಂತಾಗುತ್ತದೆ. ಬಿದಿರು ಕೃಷಿಗೆ ತಗುಲುವ ಖರ್ಚು ಕಡಿಮೆ, ದುಬಾರಿ ಖರ್ಚು ಬೇಕಿಲ್ಲ. ಬಿದಿರಿಗೆ ಕೀಟ ರೋಗ ಬಾಧೆಗಳು ತಗುಲುವುದಿಲ್ಲ. ಹಾಗಾಗಿ ಹೆಚ್ಚಿನ ಖರ್ಚು ಬೇಕಾಗುವುದಿಲ್ಲ. ಮುಂಗಾರಿನ ಹಂಗಾಮಿನಲ್ಲಿ ಬೀಳುವ ಮಳೆಯ ಪ್ರತಿ ಹನಿಯೂ ವ್ಯರ್ಥವಾಗಿ ಹರಿದು ಹೋಗದಂತೆ ತಡೆಯುವಲ್ಲಿ ಮತ್ತು ಭೂಮಿಗೆ ಇಂಗುವಂತೆ ಮಾಡುವಲ್ಲಿ ಬಿದಿರು ದೊಡ್ಡ ಮಟ್ಟದ ಕೆಲಸವನ್ನು ಮಾಡುತ್ತದೆ. ಮಣ್ಣಿಗೆ ಫಲವತ್ತತೆಯನ್ನು ತುಂಬುವ ಕೆಲಸವನ್ನು ಕೂಡ ಬಿದಿರು ಯಶಸ್ವಿಯಾಗಿ ಮಾಡುತ್ತದೆ. ಒಂದು ಬಾರಿ ಸಸಿ ನೆಟ್ಟರೆ ಆರೇಳು ದಶಕಗಳ ಕಾಲ ಯಾವುದೇ ಚಿಂತೆ ಇಲ್ಲದೆ ಇಳುವರಿ ತೆಗೆಯಬಹುದು. ನಾವೇನು ಕೃಷಿ ಮಾಡುತ್ತಿದ್ದೇವೋ ಅದರ ಜೊತೆಗೆ ಹೆಚ್ಚಿನ ಖರ್ಚಿನ ಅಗತ್ಯವಿಲ್ಲದೆ ಕೈಗೊಳ್ಳಬಹುದಾದ ಬಿದಿರು ಕೃಷಿ ದೀರ್ಘಾವಧಿಯಲ್ಲಿ ನಿರಂತರ ವರಮಾನವನ್ನು ತಂದುಕೊಡುತ್ತದೆ ಎಂದು ಹೇಳುತ್ತಾರೆ ದೇಶಪಾಂಡೆಯವರು. ಬ್ಯಾಂಬೂಸಾ ಬಿದಿರು ತಳಿಯ ಪ್ರವರ್ಧಮಾನಕ್ಕೆ ಬಂದ ಒಂದು ಬಿದಿರು ಪೋಲ್ ಸರಿಸುಮಾರು ಎಪ್ಪತ್ತರಿಂದ ಎಂಬತ್ತೊಂಬತ್ತು ಕೆಜಿ ಯಷ್ಟಿರುತ್ತದೆ ಮತ್ತು ಎತ್ತರ ಸರಿಸುಮಾರು ಎಪ್ಪತ್ತು ಅಡಿಯಷ್ಟಿರುತ್ತದೆ. ಮರು ಖರೀದಿ ಒಪ್ಪಂದ ಮಾಡಿಕೊಳ್ಳುವ ಆರ್ಟಿಸನ್ ಕಂಪನಿಯವರು ಕ್ವಿಂಟಾಲ್ ಬಿದಿರಿಗೆ ಇನ್ನೂರ ಐವತ್ತೈದು ದರ ನಿಗದಿಪಡಿಸಿರುತ್ತಾರೆ ಮತ್ತು ವಾರ್ಷಿಕವಾಗಿ ಶೇಕಡ ಮೂರರಷ್ಟು ಹೆಚ್ಚಳ ಮಾಡುವ ಒಡಂಬಡಿಕೆಯನ್ನು ಮಾಡಿಕೊಂಡಿರುತ್ತಾರೆ. ಕಂಪನಿ ಮತ್ತು ರೈತನ ನಡುವಿನ ಒಡಂಬಡಿಕೆ ನಲವತ್ತು ವರ್ಷಗಳ ತನಕ ಇರುತ್ತದೆ. ಒಟ್ಟಾರೆಯಾಗಿ ಬಿದಿರು ಬೆಳೆದವನಿಗೆ ಎಂದಿಗೂ ನಷ್ಟವಂತೂ ಆಗುವುದಿಲ್ಲ ಎನ್ನುವುದು ದೇಶಪಾಂಡೆಯವರ ಅಭಿಪ್ರಾಯ. ಎಲ್ಲ ಬಗೆಯ ಮಣ್ಣಿಗೂ ಬಿದಿರು ಹೊಂದಿಕೆಯಾಗುತ್ತದೆ. ಸಾಮಾನ್ಯದಿಂತ ಉತ್ತಮ ತೇವಾಂಶವುಳ್ಳ ಮಣ್ಣು ಉತ್ಕೃಷ್ಟವಾದರೆ ಕಪ್ಪು ಮಣ್ಣು, ಕೆಂಪು ಮಣ್ಣು, ಮೊರಜು ಮಣ್ಣು, ಕಲ್ಲುಗಳಿಂದ ಕೂಡಿದ ಜಮೀನು ಹೀಗೆ ಎಲ್ಲ ಬಗೆಯ ಮಣ್ಣಿನಲ್ಲೂ ಬಿದಿರು ಬೆಳೆಯಬಹುದು. ಕಡಿಮೆ ಪರಿಶ್ರಮ ಸಾಕು, ಹೆಚ್ಚಿನ ಆರೈಕೆಯ ಅಗತ್ಯವಿಲ್ಲ. ಎಲ್ಲ ಬಗೆಯ ಮಣ್ಣಿನಲ್ಲೂ ಬಿದಿರು ಹುಲುಸಾಗಿ ಬೆಳೆಯುತ್ತದೆ. ಬ್ಯಾಂಬೂಸಾ ಬಿದಿರನ್ನು ಮನೆ ನಿರ್ಮಾಣ, ಸ್ಕಾಫೋಲ್ಡಿಂಗ್, ಮನೆಯ ಸೂರು, ಚಾವಣಿಗಳ ನಿರ್ಮಾಣದಲ್ಲಿ, ಕರಕುಶಲ ವಸ್ತುಗಳ ತಯಾರಿಕೆಯಲ್ಲಿ, ಬುಟ್ಟಿ, ಫರ್ನಿಚರ್ಗಳ ತಯಾರಿಕೆಯಲ್ಲಿ, ಸೇತುವೆಗಳಿಗೆ ಏಣಿ ತಯಾರಿಸಲು, ಗುಡಿಸಲು ನಿರ್ಮಾಣ, ನದಿಯಲ್ಲಿ ತೇಲುವ ತೆಪ್ಪದ ತಯಾರಿಕೆಯಲ್ಲಿ, ಅಡುಗೆ ಮನೆ ಉಪಕರಣಗಳ ತಯಾರಿಕೆಯಲ್ಲಿ ಮಾತ್ರವಲ್ಲದೆ ಬೇಲಿ ನಿರ್ಮಾಣಕ್ಕೂ ಈ ಬಿದಿರು ಅತ್ಯುಪಯುಕ್ತವಾಗಿದೆ. ಪೇಪರ್ ಪಲ್ಪ್, ಪ್ಯಾನೆಲ್ ಬೋರ್ಡುಗಳ ತಯಾರಿಕೆ, ಜೈವಿಕ ಇಂಧನ, ಕಲ್ಲಿದ್ದಲು, ವಿದ್ಯುಚ್ಛಕ್ತಿ ಉತ್ಪಾದನೆ ಹೀಗೆ ಒಂದೆರಡಲ್ಲ ಹಲವಾರು ರೀತಿಯಲ್ಲಿ ಇದು ಬಳಕೆಗೆ ಬರುತ್ತದೆ. ಇದರ ಎಲೆ ಮೇವಾಗಿ ಉಪಯೋಗಿಸಲ್ಪಡುತ್ತಿದ್ದು ಔಷಧಿಯಾಗಿಯೂ ಬಳಕೆಗೆ ಬರುತ್ತದೆ. ಇದರ ಚಿಗುರು ಬೇರು ಮತ್ತು ಬೀಜಗಳು ಖಾದ್ಯ ವಸ್ತುಗಳಾಗಿರುತ್ತವೆ. ಪ್ರವಾಹಗಳನ್ನು ನಿಯಂತ್ರಿಸಲು ನದಿಯ ದಂಡೆಯುದ್ದಕ್ಕೂ ಇದನ್ನು ನೆಡಲಾಗುತ್ತದೆ. ನೌಕಾ ನಿರ್ಮಾಣದಲ್ಲಿ ನೀರಿನ ಕೊಳವೆಗಳ ರೂಪದಲ್ಲಿ ಮ್ಯಾಟ್, ಪರದೆಗಳ ತಯಾರಿಕೆಯಲ್ಲೂ ಇದು ಉಪಯೋಗಿ. ಇದರ ಫೈಬರ್ನಿಂದ ಹಗ್ಗ ಮತ್ತು ಕಾಗದ ತಯಾರಾಗುತ್ತದೆ. ಕೃಷಿ ಸಲಕರಣೆ, ಹತ್ತಿ ಮತ್ತು ರೇಷ್ಮೆಯ ಬಟ್ಟೆಗೆ ಪರ್ಯಾಯವಾಗಿ ಬಟ್ಟೆಗಳ ತಯಾರಿಕೆಯಲ್ಲಿ ಬಿದಿರು ಬಳಕೆಯಾಗುತ್ತದೆ. ಹೀಗೆ ಎಲ್ಲ ಭಾಗಗಳು ಉಪಯೋಗಕ್ಕೆ ಬರುವುದರಿಂದ ಇದನ್ನು ಕಲ್ಪವೃಕ್ಷವೆಂದು ಕರೆಯಬಹುದಾಗಿದೆ. ಐದು ವರ್ಷಗಳ ನಂತರ ನಿರಂತರವಾಗಿ ಮೂವತ್ತರಿಂದ ನಲವತ್ತು ವರ್ಷಗಳ ತನಕ ಇಳುವರಿಯನ್ನು ಕೊಡುತ್ತಲೇ ಇರುತ್ತದೆ. ಆದ್ದರಿಂದ ಇದು ವಾಣಿಜ್ಯ ಬೆಳೆ. ಪರಿಸರ ಪೂರಕವಾದ ಇಂತಹ ಬೆಳೆಯನ್ನು ರಾಜ್ಯದ ಎಲ್ಲ ರೈತರು ತಮ್ಮ ಹಿಡುವಳಿಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಅಂತರ ಬೆಳೆ ಪದ್ಧತಿಯಲ್ಲಿ ಹಾಗೂ ಬದುಗಳ ಮೇಲೆ ಬೆಳೆಯುವ ಮೂಲಕ ಅಳವಡಿಸಿಕೊಂಡಲ್ಲಿ ಆರ್ಥಿಕ ಸ್ವಾವಲಂಬನೆ ಸಾಧ್ಯವಾಗುತ್ತದೆ. ರೈತರು ಸಾಲದ ಸುಳಿಯಲ್ಲಿ ಸಿಕ್ಕು ನಲುಗುವುದನ್ನು, ಆತ್ಮಹತ್ಯೆಗೆ ಶರಣಾಗುವುದನ್ನು ತಪ್ಪಿಸಲು ಮತ್ತು ಆರ್ಥಿಕ ಸದೃಢತೆಯನ್ನು ಪಡೆಯಲು ಬಿದಿರು ಕೃಷಿ ಅತ್ಯಂತ ಸೂಕ್ತವಾದ ಮಾರ್ಗೋಪಾಯವೆಂದು Gramaswarajya Media ದ ಅಭಿಮತವಾಗಿದೆ. ಧನ್ಯವಾದಗಳೊಂದಿಗೆ Gramaswaraj Media.